ನನ್ನ ಪ್ರೀತಿಯ ಕರುನಾಡಿನ ಜನತೆಗೆ ಶುಭ ಮುಂಜಾನೆ. Hey guys, good morning, welcome to my new video. ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸೋಕೆ ಹೊರಟಿದ್ದೀನಿ ಅಂತಂತಂದರೆ, ಕೆನರಾ ಬ್ಯಾಂಕ್ ದೇಶಪಾಂಡೆ RSETI ಸಂಸ್ಥೆಯಲ್ಲಿ ಮಾರ್ಚ್ 2ರಿಂದ ಎಲೆಕ್ಟ್ರಿಕಲ್ ಮೋಟಾರ್ ರಿವೈಂಡಿಂಗ್ ತರಬೇತಿ ಪ್ರಾರಂಭವಾಗುತ್ತೈತೆ ಅಂತಂತಂದ್ರೆ, ನೀವು ಅದಕ್ಕೇನಾದರೂ ಅಪ್ಲಿಕೇಶನ್ಸ್ ಹಾಕಬೇಕಾಗಿದ್ರೆ ಇವತ್ತಿನಿಂದನ ನೀವು ಅಪ್ಲಿಕೇಶನ್ ಹಾಕ್ರಿ. ಇದೇನೋ ಇರ್ತೈತಲ್ಲಪ್ಪ, ಇದು ಉಚಿತ ವಸತಿ, ಊಟ ಮತ್ತು ತರಬೇತಿನೂ ಕೂಡ ಉಚಿತವಾಗಿರ್ತೈತಿ, ಎಲ್ಲನೂ ಉಚಿತವಾಗಿರ್ತೈತಿ ಅಂತ ಹೇಳ್ತೇನೆ. ನಿಮಗೆ ಏನಾದರೂ ಮಾಹಿತಿಯ ಕೊರತೆ ಇತ್ತಂದ್ರೆ ನಾನು ನನ್ನ ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಆ ರಿಲೇಟೆಡ್ ಪರ್ಸನ್ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ. ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ ಮತ್ತು ನಿಮಗೆ ಬೇಕಾದಂಥ ಮಾಹಿತಿಯನ್ನು ನೀವು ತಿಳ್ಕೊಳ್ರಿ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮತ್ತು ನಾನು ಆ ಸಂಸ್ಥೆಗೆ ವಿಸಿಟ್ ಮಾಡಿದಾಗ ಎಷ್ಟೋ ಜನ ವಿದ್ಯಾರ್ಥಿಗಳ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಏನು ಮಾಡ್ಬೇಕಂತ ಅವ್ರಿಗೆ ಕ್ಲಿಯರ್ ಇರಲಿಲ್ಲ ವಿಷನಲ್ಲಿ. ಅದಕ್ಕೋಸ್ಕರ ಆ ಸಂಸ್ಥೆಯನ್ನು ಭೇಟಿ ನೀಡಿದಾಗ ಎಷ್ಟೋ ಜನ ಕ್ಯಾಂಡಿಡೇಟ್ಸ್, ಶಿಬಿರಾರ್ಥಿಗಳ ತಮ್ಮ ಉಜ್ವಲ ಭವಿಷ್ಯವನ್ನು ರೂಪಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಏನಾದರೂ ಮಾಡ್ಬೇಕಂತ ನಿಮ್ಮ ಮನಸ್ಸಲ್ಲಿ ಇದ್ದರೆ, ನಿಮ್ಗಲ್ಲಿ ಏನಾದರೂ ದುಡ್ಡಿನ ಕೊರತೆ ಇದ್ದಾಗ, ನಿಮ್ಗೆ ಮಾಹಿತಿ ಕೊರತೆ ಇದ್ದಾಗ ಅವರು ಇದ್ರ ಬಗ್ಗೆ ಕ್ಲೀನಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಮತ್ತು ಕ್ಲೀನಾಗಿ ಅರ್ಥ ಮಾಡಿಸ್ತಾರೆ, ನಿಮ್ಗೆ ಸಪೋರ್ಟಿವ್ ಆಗಿ ನಿಂದಿರ್ತಾರೆ ಅಂತ ನಾನು ನಿಮ್ಮಲ್ಲಿ ಹೇಳ್ತೀನಿ. ದಯವಿಟ್ಟು ಈ ಅವಕಾಶನ ಸದುಪಯೋಗ ಮಾಡ್ಕೊಳ್ರಿ. ನಿಮಗೂ ಒಳ್ಳೇದಾಗಲಿ. All the best. Bye.